ನಾಳೆ ಚಾಮರಾಜನಗರ ಹಾಗೂ ಡಿಸೆಂಬರ್ ಇಪ್ಪತ್ತ್ಮೂರರ ಶನಿವಾರ ಮೈಸೂರಿನಲ್ಲಿ ನಡೆಯುವ ಮಾದಿಗ ಮುನ್ನಡೆ ಕಾರ್ಯಕ್ರಮಕ್ಕೆ ಮಾದಿಗ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಒಗ್ಗಟ್ಟು ಪ್ರದರ್ಶನ ಮಾಡುವಂತೆ ವಿಧಾನಪರಿಷತ್ ಸದಸ್ಯ ಸಿ.ರಮೇಶ್ ಅವರು ಕರೆ ನೀಡಿದ್ದಾರೆ. ಟಿ.ನರಸೀಪುರ ಪುರಸಭಾ ವ್ಯಾಪ್ತಿಯ ಗೋಪಾಲಪುರ ಗ್ರಾಮದ ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾದಿಗ ಮೀಸಲಾತಿ ವರ್ಗೀಕರಣಕ್ಕೆ ಒತ್ತಾಯಿಸಿ ರಾಜ್ಯಾದ್ಯಂತ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಸಮುದಾಯ ತನ್ನ ಶಕ್ತಿ ಪ್ರದರ್ಶನ ಮಾಡುವ ಅವಶ್ಯಕತೆ ಇದ್ದು, ಎರಡು ಜಿಲ್ಲೆಗಳಲ್ಲಿ ನಡೆಯುತ್ತಿರುವ ಮಾದಿಗ ಮುನ್ನಡೆ ಕಾರ್ಯಕ್ರಮಕ್ಕೆ ಅಪಾರ ಸಂಖ್ಯೆಯಲ್ಲಿ ಸಮಾಜದವರು ಭಾಗವಹಿಸಬೇಕು ಎಂದರು.
ಇನ್ನೂ ಒಂದಿಬ್ಬರು ಸ್ವಾಮೀಜಿಗಳು, ಒಟ್ಟು ನಾಲ್ಕು ಜನ ಸ್ವಾಮೀಜಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ರಾಜ್ಯ ರಾಜ್ಯದ ನಾಯಕರುಗಳೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ಸೇರಿ ಒಂದು ಸಭೆಯನ್ನು ಅಥವಾ ಸಮಾವೇಶವನ್ನು ಎಲ್ಲ ಜಿಲ್ಲೆಗಳಲ್ಲೂ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಆಗಿದೆ ಹೋದ ತಿಂಗಳು. ಆ ಮಾದಿಗರ ಮುನ್ನಡೆ ಅನ್ನೋ ಹೆಸರಿನ ಅಡಿಯಲ್ಲಿ ಈ ಸಮಾಜಕ್ಕೆ, ಈ ಮಾದಿಗ ಸಮಾಜಕ್ಕೆ ಇದೊಂದು ಉಪಜಾತಿ ಅಲ್ಲ, ಅದು ಒಂದು ಜಾತಿ. ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂದರೆ ಒಂದು ಶೆಡ್ಯೂಲ್ ಮಾಡಿದ್ದಾರೆ, ಒಂದು ಲೀಸ್ಟು. ಆ ಲೀಸ್ಟ್ನಲ್ಲಿ ಅನೇಕ ಜಾತಿಗಳು ಬರ್ತವೆ, ಅದರಲ್ಲಿ ನೂರೊಂದು ಜಾತಿಗಳು ಒಟ್ಟು ಬರ್ತವೆ. ಆ ನೂರೊಂದರಲ್ಲಿ ಬಹುಮುಖ್ಯವಾಗಿ ಮಾದಿಗರು, ಹೊಲೆಯರು, ಇನ್ನು ಮಿಕ್ಕವೆಲ್ಲ ಒಡ್ರು, ಬೋವಿ, ಲಂಬಾಣಿ ಇವೆಲ್ಲ ಬರ್ತವೆ. ಅದ್ರಲ್ಲಿ ಬಹುಮುಖ್ಯವಾಗಿ ಈ ಮಾದಿಗ ಸಮಾಜ ಅನ್ನೋದು ಇದೆ. ಇವರಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸ್ಥಾನಮಾನಗಳು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಆಗ್ತಾ ಇಲ್ಲ ಎಂಬತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನಗಳಾಗಿವೆ, ಜಿಲ್ಲಾ ಮಟ್ಟದ ಸಮ್ಮೇಳನಗಳಾಗಿವೆ, ತಾಲೂಕು ಮಟ್ಟದ ಸಮ್ಮೇಳನಗಳಾಗಿವೆ. ಅನೇಕ ಹೋರಾಟವನ್ನು ನನಗೆ ಗೊತ್ತಿರಂಗೆ ನಾನು ಪ್ರಾರಂಭ ಮಾಡಿದಾಗ ಇಲ್ಲಿ ನಲವತ್ತು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದೀನಿ ನಾನು. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದ ಹಿಡಿದು ಎರಡು ಸಾವಿರದ ನಾಲ್ಕು ನಾಲ್ಕರವರೆಗೆ ನಾನು ಶಾಸಕನಿಗೂ ಆಗಿದ್ದೆ. ಶಾಸಕ ಅಂದರೆ ಯಾವುದೋ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಶಾಸಕ ಅಲ್ಲ, ಅಥವಾ ಯಾ ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದರೂ ಕೂಡ ನಾನು ಲೋಕಲ್ ಬಾಡೀಸಲ್ಲಿ ಮಾದಿಗ ಸಮಾಜದ ಒಬ್ಬ ಅಭ್ಯರ್ಥಿಯಾಗಿ ಎಲ್ಲ ಸಮಾಜದಿಂದ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳಿಂದ ಆಯ್ಕೆಯಾದವನು ನಾನು. ನನ್ನನ್ನು ಗೆಲ್ಲಿಸಿದಂಥವರು ಗ್ರಾಮ ಪಂಚಾಯತಿ ಮೆಂಬರ್ಗಳು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್ಗಳು, ಅಸೆಂಬ್ಲಿ ಮೆಂಬರ್ಸು ಎಟ್ಸೆಟ್ರಾ. ಆವತ್ತಿಂದ ತೊಂಬತ್ತ ಎಂಟು ತೊಂಬತ್ತೇಳರಿಂದ ಇದಕ್ಕಾಗಿ ನಾನು ಹುಟ್ಟಾಕಿ ಇದೊಂದು ಸಂಸ್ಥೆಯನ್ನು, ಇದು ಮಾದಿಗರ ಮೀಸಲಾತಿ ಹೋರಾಟ ಆಗಬೇಕು ಅಂತೇಳಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಇದೇನು ಆಗುತ್ತೋ ಇಲ್ವೋ, ಯಾಕೋ ನಮ್ಮ ಜನಗಳು ಒಗ್ಗಟ್ಟು ಸ್ವಲ್ಪ ಕಮ್ಮಿ ಇದೆ ಅನ್ನೋದಕ್ಕಾಗಿ ಇವತ್ತಿಗೂ ನನ್ನ ಧ್ವನಿ ಹಾಯಿಸ್ತಾ ಇದ್ದೀನಿ, ತಾವು ನೋಡ್ತಾ ಇದ್ದೀರಿ. ಇದು ಪ್ರಧಾನಮಂತ್ರಿಗಳವರೆಗೆ ತಲುಪಿದೆ. ಇದೀಗ ಈ ರಾಷ್ಟ್ರದ ಬಹುಸಂಖ್ಯಾತರ ಪ್ರತಿನಿಧಿಗಳು ಆಗಿರ್ತಕ್ಕಂಥ ಸುಮಾರು ಮುನ್ನೂರೈವತ್ತು ಸೀಟ್ಗಳನ್ನ ಗೆದ್ದು ರಾಷ್ಟ್ರದ ಪ್ರಧಾನಿ ಆಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರೆಗೂ ತಲುಪಿದೆ. ಅದರಲ್ಲಿ ವಿಶೇಷವಾಗಿ ಆ ತಲುಪುವ ವಿಷಯಕ್ಕೆ ಸಂಬಂಧಪಟ್ಟಂಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಇದೆ. ನಾವು ಈ ಜನಾಂಗ, ಇಡೀ ಜನಾಂಗ ನಾವು ಕೃತಜ್ಞರಾಗಿರ್ಬೇಕು. ಪ್ರಧಾನಮಂತ್ರಿಗಳವರೆಗೆ ಇದುವರೆಗೆ ತಲುಪಿಸುವಂಥ ಕೆಲಸವನ್ನು ನಾವು ಅವರು ಮನಮುಟ್ಟುವಂಥ ಕೆಲಸ ಮಾಡುವ ವಿಷಯದಲ್ಲಿ ಭಾಳ ಜನ ನಾವು ಫೇಲ್ ಆಗಿದ್ವಿ. ಈಗ ಆರ್ ಎಸ್ ಎಸ್ನವರು ಅದನ್ನು ಅವ್ರ ಗಮನಕ್ಕೆ ತಂದು ಇಡೀ ರಾಷ್ಟ್ರ ಮಟ್ಟದ ಮಾದಿಗರ ಒಂದು ಸಮ್ಮೇಳನ ಆಂಧ್ರದಲ್ಲಿ ಹೋದ ತಿಂಗಳು ನಡೀತು. ಮಂದಾಕೃಷ್ಣ ಅಂತೇಳಿ ಆ ರಾಜ್ಯದ ಒಬ್ಬ, ನಾನೇ ಇಲ್ಲಿ ಈ ರಾಜ್ಯದಲ್ಲಿ ಶುರು ಮಾಡಿದ್ನು, ಆಗ ಮಂದಾಕೃಷ್ಣ ಅಂತವ್ರ ಮುಖಂಡತ್ವದಲ್ಲಿ ಇಡೀ ರಾಷ್ಟ್ರದ ಪ್ರತಿನಿಧಿಗಳಿದ್ದರು. ಅದರಲ್ಲಿ ಮಂದಾಕೃಷ್ಣ ಅವರ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ಯಾವುದೋ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳನ್ನು ಮೇ ಕನ್ವಿನ್ಸ್ ಮಾಡೋಕ್ಕೆ ಅಲ್ಲಿಗೆ ದೊಡ್ಡ ಮನಸ್ಸು ಮಾಡಿ ಮೊಟ್ಟ ಮೊದಲನೆಯ ಪ್ರಧಾನಿ ಸ್ವತಂತ್ರ ಬಂದ ಮೇಲೆ ಈ ಮಾದಿಗರ ಮೀಸಲಾತಿ ಹೋರಾಟಕ್ಕೆ ಸಂಬಂಧಂಥ ಒಂದು ಸಮ್ಮೇಳನಕ್ಕೆ ಅಟೆಂಡ್ ಮಾಡಿದಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಆ ಸಮ್ಮೇಳನದಲ್ಲಿ ಭಾಗವಹಿಸಿ ಭಾಷಣ ಮಾಡಿ ಈ ಜನಾಂಗಕ್ಕೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಜನಾಂಗ ಕೇಳ್ತಾ ಇರೋದು ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಏನು ಕೇಳಿದ್ವಿ ಕೇಳ್ತಾ ಇದ್ದೀವಿ ನಾವು, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಕೊಡಿ. ಹದಿನೈದು ಪರ್ಸೆಂಟ್ ಮೀಸಲಾತಿ ಇದೆ, ಹದಿನೈದು ಅದು ಹದಿನೆಂಟು ಪರ್ಸೆಂಟ್ ಏನಿದೆ ಅದರಲ್ಲಿ ಮೂರು ಪರ್ಸೆಂಟ್ ಎಸ್ ಟಿ ಸಮುದಾಯಕ್ಕೆ ಹೋಗುತ್ತೆ, ಹದಿನೈದು ಪರ್ಸೆಂಟು ಮಿಕ್ಕಿದವರಿಗೆ. ಅದರಲ್ಲಿ ರಾಜ್ಯದಲ್ಲಿ ಕೂಡ ಇದ್ರ ಬಗ್ಗೆ ಸರ್ಕಾರ ಎಸ್ ಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಒಂದು ಸದಾಶಿವ ಆಯೋಗ ಅಂತ ವರದಿ ಮಾಡಿ, ನಾನು ಶಾಸಕನಾಗಿ ಆ ವರದಿ ನೇಮಕ ಮಾಡ್ಬೇಕಾದ್ರೆ ನಾನು ಪ್ರಮುಖವಾದ ಪಾತ್ರವನ್ನು ಈ ರಾಜ್ಯದಲ್ಲಿ ವಹಿಸಿದ್ದೀನಿ. ಎಲ್ಲ ಪಕ್ಷದ ಶಾಸಕರು, ಎಂ ಪಿಗಳು ಎಲ್ಲವೂ ಒತ್ತಾಯ ಮಾಡಿ ಸದಾಶಿವ ಆಯೋಗ ಆಗಬೇಕು, ಈ ಜನಸಂಖ್ಯೆ ಈ ಶೆಡ್ಯೂಲ್ ಕಾಸ್ಟ್ನಲ್ಲಿ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅನ್ನೋ ಒಂದು ವರದಿಯನ್ನು ಮಾಡಬೇಕು ಅಂತೇಳಿ ಸದಾಶಿವ ಅಂತೇಳಿ ಒಬ್ಬ ಹೈಕೋರ್ಟ್ ನ್ಯಾಯಮೂರ್ತಿಯನ್ನು ನೇಮಿಸಿ ಆ ವರದಿ ಕೂಡ ಬಂದು ಈಗಾಗಲೇ ಅನೇಕ ವರ್ಷಗಳಾಗಿರ್ತಕ್ಕಂಥದ್ದು ತಮಗೂ ಗೊತ್ತು. ಈ ಹೋರಾಟದ ಬಗ್ಗೆ ಆರ್ ಎಸ್ ಎಸ್ ಸಂಸ್ಥೆ ಚೆನ್ನಾಗಿ ಅಧ್ಯಯನ ಮಾಡಿ ಯಾರ ವಿರುದ್ಧವಾಗಿ ನಾವು ಮಾತಾಡ್ತಾ ಇಲ್ಲ.
ಈಗ ನಮ್ಮಲ್ಲಿ ಬಲಗೈ ಸಹೋದರರಿದ್ದಾರೆ, ನಮ್ಮ ಸಹೋದರರು, ಅವ್ರದ್ದು ಇಂಥದೇ ಒಂದು ಜನಸಂಖ್ಯೆ ಇದೆ. ಅವರೆಷ್ಟು ಜನಸಂಖ್ಯೆ ಇದ್ದಾರೆ ಅವ್ರಿಗೆ ಕೊಡಿ, ನಮಗೆಷ್ಟು ಜನಸಂಖ್ಯೆ ಪ್ರಮುಖವಾಗಿ ಹೇಳೋದು, ನಾವೆಷ್ಟು ಜನಸಂಖ್ಯೆ ಇದ್ದೀವಿ ನಮಗೆ ಕೊಡಿ, ಯಾರಿಗೂ ಅನ್ಯಾಯ ಆಗೋದು ಬೇಡ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಮುಂದೆನೂ ಒಗ್ಗಟ್ಟಾಗಿ ಹೋಗಬೇಕು, ಅದಕ್ಕೋಸ್ಕರ ಇದು ಹಾಕಬೇಕು ಅನ್ನೋ ಒತ್ತಾಯ ಏನಿತ್ತು ಅದು ಪ್ರಧಾನಮಂತ್ರಿಗಳಿಗೆ ತಲುಪಿದ ಮೇಲೆ ಆಂಧ್ರದಲ್ಲಿ ಬಂದು ಅವರು ಭಾಷಣ ಮಾಡಿ ಏನು ಹೇಳಿದ್ದಾರೆ ಪ್ರಧಾನಮಂತ್ರಿಗಳು, ಇದನ್ನು ನಾನು ನೋಡ್ತೇನೆ, ಇದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾನು ಒಂದು ಸಮಿತಿಯನ್ನು ಕೂಡ ಮಾಡ್ತೀನಿ ಅಂತೇಳಿ ಎಲ್ಲ ಪೇಪರ್ಗಳಲ್ಲೂ ಬಂದಿದೆ. ಅದು ಒಂದು ಸಮಿತಿ ಕೂಡ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಅವರು. ಅದಾದ್ಮೇಲೆ ಅಷ್ಟೇ ಅಲ್ಲ, ಅವ್ರು ಕೊಡಿ Solicitor General, Advocate General, Law Secretary ಸಂಬಂಧಪಟ್ಟಂಗೆ ಎಲ್ಲರನ್ನೂ ಮಾ ಮಾತಾಡಿದ್ದಾರೆ ಅನ್ನೋ ತಿಳುವಳಿಕೆ ಕೂಡ ನನಗೆ ಬಂದಿದೆ. ಮಾತಾಡಿ ಈಗೇನು ಈ ಸಮಸ್ಯೆಗೆ ಈ ಥರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ ಕೂಗಿದ್ದಿದೆಯಲ್ಲ ಅಂತೇಳಿ. ಅಷ್ಟೇ ಅಲ್ಲ, ಆಂಧ್ರದಲ್ಲಿ ಕೃಷ್ಣ ನಾಯಕತ್ವದಲ್ಲಿ ಆದ ಹೋರಾಟಕ್ಕೆ ಆ ರಾಜ್ಯ ಜೋತ್ ಬಿದ್ದು ಮೀಸಲಾತಿ ವರ್ಗೀಕರಣಕ್ಕೆ ಒಪ್ಕೊಂಡೇ ಬಿಟ್ಟಿದ್ರು ಆಂಧ್ರದಲ್ಲಿ. ಆದರೆ ಕೆಲವರು ಹಿತಶತ್ರುಗಳು ಅದ್ರ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ಸ್ಟೇ ಮಾಡಿಸಿದ್ರು. ಇವತ್ತು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅದು ನಡೀತಾ ಇದೆ. ಈಗ ಅದು ದೊಡ್ಡ ಬೆಂಚ್ಗೆ, ಕಾನ್ಸ್ಟಿಟ್ಯೂಷನಲ್ ಬೆಂಚ್ಗೆ ಹೋಗಿ ನಡೀತಾ ಇದೆ. ಆ ಕೋರ್ಟ್ಲಿರೋ ವಿಷಯವನ್ನು ಗಮನಿಸಿ ಪ್ರಧಾನಮಂತ್ರಿಗಳು ಇದಕ್ಕೆ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು, ಇದಕ್ಕೆ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಂದ್ರ ಸರ್ಕಾರದ ಅಧಿಕಾರಿಗಳೊಂದಿಗೆ, ಕೇಂದ್ರ ಸರ್ಕಾರದ ನಾಯಕರುಗಳೊಂದಿಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಇವತ್ತಲ್ಲ ನಾಳೆ ನಮ್ಗೆ ಅನುಕೂಲ ಆಗೇ ಆಗುತ್ತೆ. ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ, ಬಿ ಜೆ ಪಿ ಸರ್ಕಾರದ ನಾಯಕತ್ವದಲ್ಲಿ, ಆರ್ ಎಸ್ ಎಸ್ನವರ ಮುಖಂಡತ್ವದಲ್ಲಿ ಇದಾಗ್ತಿದೆ ಅಂತೇಳಿ ಈ ರಾಜ್ಯದಲ್ಲಿ ಕೂಡ ನಾವು ಪಕ್ಷಾತೀತವಾಗಿ ರಾ ಮಾದಿಗ ಮುನ್ನಡೆ ಎಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ನೋಡಿ, ಇದು ರಾಜ್ಯದವರು ಪ್ರಕಟ ಮಾಡಿರೋ ಒಂದು ಹ್ಯಾಂಡ್ಬಿಲ್ ಇದು. ಇದರಲ್ಲಿ ವಿಜಯನಗರದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕು, ಬಾಗಲಕೋಟೆಯಲ್ಲಿ ಹದಿನಾರು, ಇಪ್ಪತ್ತೊಂದನೇ ತಾರೀಕು ಜಿಲ್ಲೆಯ ಮಾದಿಗರ ಮುನ್ನಡೆ ಎಂಬತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಚಾಮರಾಜನಗರ ಜಿಲ್ಲೆಯ ಮಾದಿಗರ ಮುನ್ನಡೆ ಕಾರ್ಯಕ್ರಮ ನಡೀತಾ ಇದೆ. ಯಾವತ್ತು? ಇಪ್ಪತ್ತೊಂದನೇ ತಾರೀಕು ನಾಳೆ. ಮತ್ತು ಇಪ್ಪತ್ತು ಮೂರನೇ ತಾರೀಕು ಮೈಸೂರು ಜಿಲ್ಲಾ ಮಟ್ಟದಲ್ಲಿ ಮಾದಿಗರ ಮುನ್ನಡೆಯನ್ನು ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ನಾವೆಲ್ಲ ನಾಯಕರುಗಳು ಇರಲಿ ನೋಡಿ, ಕಾರಜೋಳ ಅವರ ಹೆಸರಿದೆ, ರಮೇಶ್ ಜಿಗಜಿಗಣಿ ಹೆಸರಿದೆ, ನಾರಾಯಣ ಸ್ವಾಮಿ ಮಂತ್ರಿಗಳಿದ್ದಾರೆ ಅವ್ರ ಹೆಸರಿದೆ, ಸಿ ರಮೇಶ್ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ. ಈ ವಿಷಯನ ಎದ್ದೇಳಿಸ್ತಾರೆ ನಾನು ಅನ್ನೋದನ್ನ ನಿಮಗೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಆಮೇಲೆ ಕೆ ಬಿ ಕೃಷ್ಣಮೂರ್ತಿ ಇದ್ದಾರೆ, ಇನ್ನು ಯಾರ್ಯಾರು ಭಾಳ ಜನ ಲೀಡರ್ಗಳು ಇದರಲ್ಲಿ ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಆದ್ದರಿಂದ ಚಾಮರಾಜನಗರದಲ್ಲಿ ನಾಳೆ ನಡೆಯುವ ಮತ್ತು ಇಪ್ಪತ್ತ್ಮೂರನೇ ತಾರೀಕು ಮೈಸೂರಿನಲ್ಲಿರುವ ನಡೆಯುವ ಈ ಕಾರ್ಯಕ್ರಮಕ್ಕೆ ನಮ್ಮ ಮಾದಿಗ ಸಮಾಜದ ಸಹೋದರರು, ಸಹೋದರಿಯರು, ಮುಖಂಡರುಗಳು, ಯುವಕರು ಇವರೆಲ್ಲರೂ ಭಾಗವಹಿಸಬೇಕು. ಆ ಸಮಾವೇಶನ ಯಶಸ್ವಿ ಮಾಡಬೇಕು ಅಂತ ಕರೆ ನೀಡೋದಕ್ಕೆ ನಾನು ತಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ ಸರ್. ಈಗ ನನಗೆ ಹಿಂದೆ ಇದ್ದಷ್ಟು ಬರೀ ಹೋರಾಟ ಮಾಡ್ತಾ ಇದ್ದೀವಿ, ಮಾಡ್ತಾ ಬಂದಿದ್ದೀವಿ ಇವತ್ತಿಗೂ ಕೂಡ. ನಮ್ಮವರು ಎಷ್ಟೋ ಜನ ಮಾದಿಗರು ಅಂತ ಅವ್ರ ಬಾಯಲ್ಲಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡದ ಕಾಲದಲ್ಲಿ ನಾನು ಈ ಹೆಸರನ್ನ ಈಚೆಗೆ ತೆಗೆದು ರಾಜಕೀಯದಲ್ಲೂ ಕೂಡ ಅನೇಕ ಸ್ಥಾನಮಾನಗಳನ್ನ ಇವರು ಸ್ವಲ್ಪ ಸ್ಪೀಡ್ ಜಾತಿಯ ಸಮಾಜಕ್ಕೆ ತುಂಬ ಹೋರಾಟ ಮಾಡ್ತಾರೆ ಅಂತೇಳಿ ಅನೇಕ ಸ್ಥಾನಮಾನಗಳಿಂದ ವಂಚಿತರಾಗಿ ಅನೇಕ ಜನ ಅರ್ಹರಲ್ಲದವ್ರಿಗೂ ಆ ಸ್ಥಾನ ಸಿಕ್ಕಿದೆ. ನಾನು ಸ್ವಲ್ಪ ಸ್ಟ್ರಾಂಗ್ ಅಂತ ತಿಳ್ಕೊಂಡು, ಆದರೆ ನಾನು ಈ ಮಾದಿಗರ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ನನಗೆ ನನ್ನ ಜೀವನದ ಮೊಟ್ಟ ಮೊದಲನೆಯ ಕಟ್ಟ ಕಡೆಯ ಬಹುಮುಖ್ಯವಾದ ಉದ್ದೇಶ ಮಾದಿಗರ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಅಂತ. ನನ್ನ ಕೊನೆ ಉಸಿರು ಇರೋವರೆಗೂ ಕೂಡ, ಉಸಿರು ಇರೋವರೆಗೂ ಕೂಡ ಅದಕ್ಕೆ ನಾನು ಹೋರಾಟ ಮಾಡ್ತೀನಿ, ಅದಕ್ಕೆ ನಾನು ಬದ್ಧವಾಗಿದ್ದೀನಿ ಸರ್. ಆದ್ದರಿಂದ ಈ ಎರಡು ಮೈಸೂರು ಮತ್ತು ಚಾಮರಾಜನಗರದಲ್ಲಿ ನಡೆಯುವ ಏನು ಸಭೆಗಳಿವೆ, ಮಾದಿಗರ ಮುನ್ನಡೆ ಅಂತ ಪ್ರಿಂಟ್ ಮಾಡಿಸಿದ್ದೀವಿ. ಆ ಸಭೆಗೆ ಜನಗಳು ಬರಬೇಕು, ಬಂದು ನಮ್ಮ ಶಕ್ತಿಯನ್ನು, ನಮ್ಮ ಒಗ್ಗಟ್ಟನ್ನು ಮತ್ತು ನಮ್ಮ ಶಕ್ತಿ ಅಂದರೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ವರ್ಗೀಕರಣ ಆಗಲೇಬೇಕು. ರಾಜ್ಯಾಂಗದ ತಿದ್ದುಪಡಿ ಆಗುತ್ತೋ ನ್ಯಾಯಾಲಯದಲ್ಲಿ ಅದು ಏನು ಸಿಕ್ಕಬೇಕು ಅದು ನ್ಯಾಯ, ಅದಕ್ಕಾಗಿ ಕೇಂದ್ರ ಸರ್ಕಾರ ಅವರು ಇದಕ್ಕಾಗಲೇ ತ ಏನು ಕ್ರಮ ವಹಿಸ್ಬೇಕು ತಗೋತಾ ಇದ್ದಾರೆ, ತಗೋತಾರೆ. ಮ ನರೇಂದ್ರ ಮೋದಿಯವ್ರ ಬಗ್ಗೆ ನನಗೆ ಯಾವ ಮುಖ್ಯಮಂತ್ರಿ ಮೇಲೂ ನಂಬಿರಲಿಲ್ಲ. ಸಿದ್ದರಾಮಯ್ಯನವರು ಅನೇಕ ಸರಿ ಹೇಳಿದ್ದಾರೆ ನನಗೆ ಇದು ಮಾಡ್ತೀವಿ ಅಂತ, ಮಾಡಲಿಲ್ಲ ಅವರು. ಯಾಕಂದ್ರೆ ಅವ್ರು ಒತ್ತಡ. ಅವರು ಯಾವ ಮಂತ್ರಿಗಳು, ಮಾದಿಗ ಮಂತ್ರಿಗಳು ಕೂಡ ಕ್ಯಾಬಿನೆಟ್ಲಿ ಆ ಉಸಿರೆತ್ತಕ್ಕೂ ಬಿಡಲಿಲ್ಲ. ಶ್ರೀನಿವಾಸ ಪ್ರಸಾದ್ ಅಂತ ಈ ಮಾದಿಗರ ದ್ವೇಷಗಳು ಅವರ ಮಂತ್ರಿಗಳಾಗಿ ಸಂದರ್ಭದಲ್ಲಿ ಉದ್ದಕ್ಕೂ ಕೂಡ ಎಲ್ಲೂ ಕೂಡ ಅವರು ಆ ಹೆಸರೆತ್ತರಕ್ಕೆ ಬಿಟ್ಟಿಲ್ಲ, ಆದ್ರೆ ಇದು ಬಿಡಲ್ಲ. ನಾನಂತೂ ನಾನು ಬದುಕಿರೋರ್ಗೆ ಹೋರಾಟ ಮಾಡ್ತೀನಿ. ಆ ಹೊಸಬರು ಒಳಬರು ಭಾಳ ಜನ ಬರ್ತಿರ್ಲಿಲ್ಲ, ಈಗ ಬರಕ್ಕೆ ಈಚೆ ಬರಕ್ಕೆ ಶುರು ಮಾಡೋರು ಕೆಲವರು. ನನ್ನ ಅಧಿಕಾರ ತಪ್ಪೋದು, ನನಗೆ ಅವ್ರ ಓಟ್ ತಪ್ಪೋದು, ನನಗೇನಾದ್ರು ಜಾಗ ಸಿಗ್ತಾ ಇತ್ತು, ರಮೇಶ್ ಅವರು ಹೋರಾಟ ಮಾಡ್ತಾವ್ರೆ, ಆದ್ರಿಂದ ನಾನು ಈ ಕಡೆ ಹೋದ್ರೆ ನಂಗೆ ಅಧಿಕಾರ ಸಿಕ್ಕುತ್ತೆ ಅಂತ ಭಾಳ ಜನ ನಿಂತ್ಕೊಂಡು ಅಲ್ಲಿ ನಾನು ಇದು ಸ್ಥಾನಮಾನಗಳನ್ನ ತಗೊಂಡಿದ್ದಾರೆ. ಆದ್ರೆ ನಾ ಹೆಮ್ಮೆ ಪಡ್ತೀನಿ, ಈ ಸಮಾಜದಲ್ಲಿ ಯಾವನೋ ಒಬ್ಬರಿಗೆ ಸಿಕ್ತಲ್ಲ, ನನಗೆ ಸಿಗ್ತಾ ಇದ್ರೆ ಏನೋ ನನ್ನ ಸಹೋದರ ಸಿಕ್ಕಿಲ್ಲ, ಸಂತೋಷ ಪಟ್ಟಿದ್ದೀನಿ. ಇದು ಮುಂದೆ ದೊಡ್ಡ ವಿಷಯ ಆಗುತ್ತೆ, ಹೋರಾಟವೂ ಆಗುತ್ತೆ, ಮೀಸಲಾತಿನೂ ಸಿಗುತ್ತೆ. ಆ ವಿಷಯದಲ್ಲಿ ಅಚಲವಾದ ನಂಬಿಕೆಯನ್ನ ನಮ್ಮ ಜನಾಂಗದವರು ಇಟ್ಕೋಬೇಕು. ಇದು ಹಾಗೇ ಆಗುತ್ತೆ, ಕೊನೆ ಹಂತವನ್ನು ತಲುಪಿದೆ, ನರೇಂದ್ರ ಮೋದಿ ಅವರು ಮಾಡೇ ಮಾಡ್ತಾರೆ, ಇದಕ್ಕೆ ಆರ್ ಎಸ್ ಎಸ್ನವರು ಬೆಂಬಲವೂ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದಕ್ಕೆ ಇದು ಬಹಳ ಕನಿಷ್ಠ ತೊಂದರೆಯಲ್ಲಿರುವಂಥ ಸಮಾಜ, ಕಷ್ಟದಲ್ಲಿರುವ ಸಮಾಜ, ಅನೇಕ ಸವಲತ್ತುಗಳು ಅವ್ರಿಗೆ ರಾಜಕೀಯದಿಂದ ಹಿಡಿದು ಎಲ್ಲ ಸವಲತ್ತುಗಳು ತೀರಾ ಕಮ್ಮಿ ಸಿಗ್ತಾ ಇದೆ. ಅವ್ರ ಬೆಳವಣಿಗೆಗೆ ಕಷ್ಟ ಆಗ್ತಾ ಇದೆ, ಅಭಿವೃದ್ಧಿಗೆ ಕಷ್ಟ ಆಗ್ತಾ ಇದೆ. ಅದು ಆಗಬೇಕು. ಆಗ ದಸೆಯಲ್ಲಿ ನಾವು ನರೇಂದ್ರ ಮೋದಿ ಅವರ ಮೇಲೆ ನಂಬಿಕೆ ಇಟ್ಟು ಈ ಸಮಾವೇಶ ಮಾಡ್ತಾ ಇದ್ವಿ. ನಾನು ವಿಶೇಷವಾಗಿ ಚಾಮರಾಜನಗರ, ಮೈಸೂರು ಜಿಲ್ಲೆಗೆ ಹೆಚ್ಚು ಜನ ಸೇರಬೇಕು ಮಾದಿಗರು ಅನ್ನೋ ಕರೆಯನ್ನು, ಅನ್ನೋ ಒತ್ತಾಯವನ್ನು ಈ ಎರಡೂ ಜಿಲ್ಲೆಯವರಿಗೆ ಮಾಡಿ ನನ್ನ ಮಾತು ಮುಗಿಸ್ತೀನಿ.